ಸ್ನೇಹಿತರ ನಮಸ್ತೆ ಏನು ನಮ್ಮ ಮಾಗಡಿ ಎಂ ಎಲ್ ಎ ಬಾಲಕೃಷ್ಣ ಅವರ ಹೆಂಡತಿಯ ಹೆಸರು ಏನು ರಾಧಾ ಎಸ್ ಸಿ ಬಾಲಕೃಷ್ಣ ಅವರ ಹೆಸರಿಗೆ ತಾವರೆಕೆರೆ ಕುರುಬುರಹಳ್ಳಿ ಗ್ರಾಮದಲ್ಲಿ ಎಂಟು ಎಕರೆ ಇಲ್ಲಿಗಲ್ಲಾಗಿ ಯಾವುದೋ ಬೋಗಸ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮೋಸ ಮಾಡಿದ್ದಾರೆ ಅಂತ ಹೇಳಿದೆ ಇವತ್ತು ವಿತ್ ಡಾಕ್ಯುಮೆಂಟ್ಸ್ ಗಳ ಜೊತೆಗೆ ಇಡೀ ಕರ್ನಾಟಕದ ಜನತೆಗೆ ಮಾಹಿತಿ ಕೊಡ್ತಾ ಇದ್ದೀನಿ ಇಡೀ ಮಾಗಡಿ ಕ್ಷೇತ್ರದ ಜನರು ಸಹ ಈ ಡಾಕ್ಯುಮೆಂಟ್ಸ್ ಗಳನ್ನು ನೋಡಿ ಸರಿ ತಪ್ಪು ಯಾರು ಹೇಳಿ ಆಮೇಲೆ ಸರಿ ಮಾಡಿದ್ರೆ ಯಾವ ಸರಿ ಅಂತಾನೆ ಹೇಳ್ಬೇಕು ತಪ್ಪು ಮಾಡಿದ್ರೆ ಯಾವ ತಪ್ಪು ಅಂತಾನೆ ಹೇಳ್ಬೇಕು ಇದರಲ್ಲಿ ಡಾಕ್ಯುಮೆಂಟ್ಸ್ ಗಳು ಇಟ್ಕೊಂಡು ಹೇಳ್ತೀನಿ ಬನ್ನಿ ಸ್ನೇಹಿತರೆ ಹೇಳ್ತೀನಿ ನೋಡಿ ಈಗ ಸ್ನೇಹಿತರೆ ನೋಡಿ ಇವ್ರು ಏನ್ ಮಾಡ್ತಾರೆ ಸರ್ವೆ ನಂಬರ್ ಇನ್ನೂರ ಮೂವತ್ತಾರು ಯಾವುದು ಬೆಂಗಳೂರು ದಕ್ಷಿಣ ತಾವರೆಕೆರೆ ಕುರುಬ್ರಹಳ್ಳಿ ನೋಡಿ ಯಾರು ಓನರ್ ಯಾರು ನೀಲಮ್ಮ ಅವರಿಗೆ ಗ್ರಾಂಟ್ ಆಗಿದೆ ನೀಲಮ್ಮ ಅವರಿಂದ ನೋಡಿ ರಾಧಾ ಎಚ್ ಸಿ ಬಾಲಕೃಷ್ಣ ಅವರು ತಗೊಂಡ್ರು ಎಷ್ಟು ಎಕರೆ ಇದೆ ಮೂರ ಎಕರೆ ಇದೆ ಕ್ರಯ ಆಗಿರೋದು ಯಾವಾಗ ಆರ್ ಟಿ ಸಿ ನಲ್ಲಿ ನೋಡಿ ಕ್ರಯ ಯಾವಾಗ ತೋರಿಸಿದ್ರೆ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕ್ರಯ ಅಂತ ಇದು ಡಾಕ್ಯುಮೆಂಟ್ಸ್ ನಿಮ್ಮ ಎದುರುಗಳ ಮುಂದೆ ಇರ್ತಾ ಇರುವಂತದ್ದು ಡಾಕ್ಯುಮೆಂಟ್ಸ್ ನೋಡಿ ಬನ್ನಿ ಈಗ ಸೇಲ್ ಸೇಲ್ಡಿ ನೋಡಿ ಸ್ನೇಹಿತರೆ ದಯಮಾಡಿ ನೋಡಿ ಈಗ ಈಗ ನೀಲಮ್ಮ ಅವರು ಯಾವಾಗ ರಿಜಿಸ್ಟರ್ ಆಗಿರೋದು ಇದು ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಏಪ್ರಿಲ್ ಅಲ್ಲಿ ರಿಜಿಸ್ಟರ್ ಆಗಿದೆ ನೀಲಮ್ಮ ನೀಲಮ್ಮ ಅವ್ರಿಗೆ ವಯಸ್ಸು ಎಷ್ಟು ಎಪ್ಪತ್ನಾಲ್ಕು ವರ್ಷ ವಯಸ್ಸು ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಪ್ಪತ್ನಾಲ್ಕು ವರ್ಷ ಅಂತ ತೋರಿಸಿದ್ದಾರೆ ಇಲ್ಲಿ ರಿಜಿಸ್ಟರ್ ಅಲ್ಲಿ ಇದನ್ನ ಚೇಂಜ್ ಮಾಡೋಕ್ಕಾಗದ ಇಲ್ಲಿ ಯಾರು ನೀಲಮ್ಮ ಅವರು ಬರ್ಕೊಟ್ರು ರಾಧಾ ಬಾಲಕೃಷ್ಣ ಅವರು ಬರೆಸ್ಕೊಂಡಿದ್ದಾರೆ ಎಸ್ ಸಿ ಬಾಲಕೃಷ್ಣ ನೋಡಿ ಇದೇ ಫೋಟೋ ಅವರೇ ಮೇಡಮ್ ಅವರು ಇವರೇ ನೀಲಮ್ಮ ಇವ್ರಿಗೆ ಗ್ರಾಂಟ್ ಆಗಿದೆ ಅಂತ ತೋರಿಸಿದ್ದಾರೆ ಬನ್ನಿ ಸ್ನೇಹಿತರೆ ಈಗ ಒರಿಜಿನಲ್ ಕತೆಗಳನ್ನ ತೋರಿಸ್ತೀನಿ ನಿಮ್ಗೆ ದಯಮಾಡಿ ಸ್ನೇಹಿತರೆ ಇದನ್ನ ಅರ್ಥ ಮಾಡ್ಕೊಳ್ಳಿ ನೋಡಿ ಇದನ್ನ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಅರವತ್ತು ಬೇರೆ ನಂಬರ್ ಎಲ್ ಎನ್ ಡಿ ಎಸ್ ಆರ್ ಸಾವಿರದ ಒಂಬೈನೂರ ಡೆಪ್ಯೂಟಿ ಕಮಿಷನರ್ ಆಸ್ ಪಾಸ್ ಕಾಮನ್ ಆರ್ಡರ್ ಗ್ರಾಂಟಿಂಗ್ ಏಟ್ ಎಕ್ರೆಸ್ ಲ್ಯಾಂಡರ್ ಡಿಫ್ರೆಂಟ್ ಪೀಪಲ್ ಅಂತ ತೋರಿಸಿದ್ದಾರೆ ಯಾವುದು ಇನ್ಕ್ಲೂಡಿಂಗ್ ಮೂರ್ ಎಕ್ರೆ ಲ್ಯಾಂಡ್ ಇನ್ ಫೇವರ್ ಆಫ್ ದ ಫಸ್ಟ್ ವೆಂಡರ್ ಆಫ್ ಶ್ರೀಮತಿ ನೀಲಮ್ಮ ಅಂತ ತೋರಿಸಿದ್ದಾರೆ ಇದನ್ನ ಏನ್ ಅರ್ಥ ಅಂದ್ರೆ ನೀಲಮ್ಮ ಅವ್ರಿಗೆ ಡಿ ಸಿ ಅವರು ಗ್ರಾಂಟ್ ಮಾಡಿದಾರಂತೆ ಡಿ ಸಿ ಅವರು ಗ್ರಾಂಟ್ ಮಾಡಿದ್ದಾರೆ ನೀಲಮ್ಮ ಅವ್ರಿಗೆ ಇಲ್ಲೇ ಇಲ್ಲೇ ಇರೋದನ್ನ ನಿಮ್ಗೆ ಹೇಳ್ತಾ ಇರೋದು ನಾನು ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೀಲಮ್ಮಂಗೆ ಗ್ರಾಂಟ್ ಆಯ್ತು ಜಾಗ ಅಂದ್ರೆ ಕಣ್ಣೆದುರುಗಡೆ ನೀವೇ ನೋಡಿ ಎಪ್ಪತ್ನಾಲ್ಕು ವರ್ಷ ಈಗ ಎಪ್ಪತ್ನಾಲ್ಕು ವರ್ಷ ನೀಲಮ್ಮ ಅವ್ರಿಗೆ ಹಂಗಾರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೀಲಮ್ಮ ಅವ್ರಿಗೆ ಏಜ್ ಎಷ್ಟು ಒಂಬತ್ತು ವರ್ಷ ಆಗುತ್ತೆ ಸ್ನೇಹಿತರೆ ಒಂಬತ್ತು ವರ್ಷ ಅಂದ್ರೆ ನಮ್ಮಲ್ಲಿ ಗ್ರಾಂಟ್ ರೂಲ್ಸ್ ಇರೋದು ಏನ್ ಗೊತ್ತಾ ಆಲ್ರೆಡಿ ಅವರು ಭೂಮಿನಲ್ಲಿ ವಾಸ ಇರಬೇಕು ಸ್ವಾಧೀನದಲ್ಲಿರಬೇಕು ಬೆಳೆಯನ್ನ ಬೆಳೀತಾ ಇರಬೇಕು ಅವರು ಫಾರಂ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀನೋ ಫಿಫ್ಟಿ ಫೈವ್ ಅಪ್ಲಿಕೇಶನ್ ಹಾಕೋತಾರೆ ಅದ್ರ ಮೇಲೆ ಗ್ರಾಂಟ್ ಮಾಡ್ಕೊಡ್ಬೇಕು ಅಂತ ಇರೋದು ಕಾನೂನು ಅಂದ್ರೆ ಇವರು ಅಟ್ಲೀಸ್ಟ್ ಆ ಜಾಗದಲ್ಲಿ ವ್ಯವಸಾಯ ಮಾಡುವಾಗ ಒಂದ್ ಹತ್ತು ವರ್ಷನಾದ್ರೂ ಸ್ವಾಧೀನ ಇರೋದು ಬೇಡವಾ ಅಟ್ಲೀಸ್ಟ್ ಲೀಸ್ಟ್ ಒಂದ್ ಐದು ವರ್ಷ ಸ್ವಾಧೀನದಲ್ಲಿದ್ದು ನಮ್ಗೆ ಈ ತರ ಭೂಮಿ ನಾವು ಸ್ವಾಧೀನದಲ್ಲಿದ್ದೀವಿ ಹಂಗಾಗಿ ನನಗೆ ಈ ಜಾಗವನ್ನ ನಮ್ಗೆ ಗ್ರಾಂಟ್ ಮಾಡ್ಕೊಡಿ ಅಂತ ಅಪ್ಲಿಕೇಶನ್ ಹಾಕೊಂಡಿರ್ಬೇಕು ಹಂಗಾದ್ರೆ ಒಂದ್ ಹತ್ತು ವರ್ಷದ ಹಿಂದೆ ಆದ್ರೆ ಹುಟ್ಟಿರೋದ ಮಗುವಿಗೆ ಮಾಡ್ಕೊಟ್ಟವ್ರು ಇವರು ಅಟ್ಲೀಸ್ಟ್ ಒಂದ್ ಐದು ವರ್ಷ ಮಿನಿಮಮ್ ಐದು ವರ್ಷ ಜಾಗದಲ್ಲಿ ಅವರು ಉಳುಮೆಯನ್ನ ಮಾಡ್ಕೊಂಡಿದ್ರೆ ಒಂದ್ ಎರಡು ವರ್ಷ ಮೂರು ವರ್ಷದಕ್ಕೆ ಆರ್ಡರ್ ಪಾಸ್ ಮಾಡವ್ರೆ ಇವನು ಐ ಎ ಎಸ್ ಮಾಡ್ಕೊ ಬಂದ್ಬಿಟ್ಟು ಐ ಎ ಎಸ್ ಆಗೋನ ಡಿ ಸಿ ಆಗೋನ ಅಥವಾ ಇಲ್ಲಿ ದನ ಕಾಯಕ್ಕೆ ಹೋಗ್ಬಿಟ್ಟು ಐ ಎ ಎಸ್ ಆಗೋಣ ಇದು ನೋಡಿ ಇದು ನಿಮಗೆ ಇಡೀ ಮಾಗಡಿ ಜನತೆಗೆ ಇಡೀ ಕರ್ನಾಟಕದ ಜನತೆಗೆ ನಾನು ಬಿಡ್ತಿ ತರ್ತಾ ಇರೋದು ನೋಡಿ ಖಂಡಿತಗಡೆ ನೋಡಿ ಇಲ್ಲಿ ಸೇಲ್ ಡೀಡ್ ಆಗಿರುವಂತ ಡೇಟ್ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಐತೆ ನೋಡಿ ಇದು ಆರ್ ಟಿ ಸಿ ಎಲ್ಲಿ ಬೇಕಾದ್ರು ತಗೋಬಹುದು ಇಲ್ಲಿ ನೋಡಿ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕ್ರೈ ಐತೆ ಅಂತ ಇದು ಬೋಗಸ ಸ್ನೇಹಿತರೆ ಒಪ್ಕೋತೀರಾ ಇಡೀ ಕರ್ನಾಟಕ ಕರ್ನಾಟಕದಂತೆ ಇದನ್ನ ಒಪ್ಕೋಬೇಕು ಬನ್ನಿ ಆಯ್ತು ಇನ್ನೂರ ಮೂವತ್ತಾರು ಸರ್ವೆ ನಂಬರ್ ಆಯ್ತು ಒಂಬತ್ತು ವರ್ಷದ ಮಗುಗೆ ಗ್ರಾಂಟ್ ಮಾಡಿದ್ರು ಮೂರು ಎಕರೆ ಆಯಿತು ಹಾಳು ಬಿದ್ದೋಲಿ ಬನ್ನಿ ಈಗ ಇನ್ನೂ ಮಜಾ ತೋರಿಸ್ತೀನಿ ಇನ್ನೂರ ಮೂವತ್ತೈದು ಸರ್ವೆ ನಂಬರ್ ಎಷ್ಟು ಎಕರೆ ಇದೆ ಒಂದ್ ಎಕರೆ ಇದೆ ಯಾರು ನಾಗಮ್ಮ ನಾಗಮ್ಮನಿಂದ ಯಾರಿಗೋಯ್ತು ರಾಧಾ ರಾಧಾ ಬಾಲಕೃಷ್ಣ ಅವ್ರು ತಗೊಂಡ್ರು ಇವೆಲ್ಲ ಪಾಪ ಅವರು ರಾಧಾ ಬಾಲಕೃಷ್ಣ ಅವರು ಗೊತ್ತಾಗಲ್ಲ ಬಿಡಿ ಇವೆಲ್ಲ ಎ ಸಿ ಡಿ ಸಿ ಅವರಿಂದ ಪಳಗಿರೋರಿಂದ ಮಾತ್ರ ಸಾಧ್ಯ ಅದು ಮಾಮೂಲಿ ಬಾಲಕೃಷ್ಣ ಅವರಿಂದನೇ ಸಾಧ್ಯ ಎ ಸಿ ಡಿ ಸಿಗಳು ಪಾಪ ಹೇಳ್ದಂಗೆ ಕೇಳ್ತಾರೆ ಮಾಡ್ದ ಅನ್ನ ನೋಡಿ ಇದು ಅಷ್ಟೇ ನಾಗಮ್ಮ ಅವರು ಗ್ರಾಂಟ್ ಆಯ್ತು ಇಲ್ಲಿ ನೋಡಿ ನಾಗಮ್ಮ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೇಲ್ ಆಗಿರೋದು ಏಜೆಷ್ಟು ಎಪ್ಪತ್ನಾಲ್ಕು ಇದ್ರದ್ದು ಸೇಮ್ ಹಂಗೆ ಹೊಡೆದ್ರು ಸೇಮ್ ಆ ಸೇಲ್ ಡೇಟ್ ಅಲ್ಲಿ ಇದೆ ಸೇಮ್ ಇದೇನೆ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಅರವತ್ತು ಯಾವ್ದೋ ಬೇರೆ ಯಾವುದೋ ಗ್ರಾಂಟ್ ಆಗಿರುತ್ತಲ್ಲ ಆ ಗ್ರಾಂಟ್ ಡೇಟ್ ಗೆ ಇವ್ರು ನಾಲ್ಕು ಜನನ ಸೇರಿಸ್ಬಿಟ್ರು ಕಿಲಾಡಿಗಳು ಇವೆಲ್ಲ ಮಾಮೂಲಿ ತಾನೆ ಎಮ್ ಎಲ್ ಗೆ ನೋಡಿ ಒಂದು ಎಕರೆ ಲ್ಯಾಂಡ್ ಇನ್ ಫೇವರ್ ಆಫ್ ದ ಫಸ್ಟ್ ನಾಗಮ್ಮ ನಾಗಮ್ಮಗೆ ಒಂದು ಎಕರೆನ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಗ್ರಾಂಟ್ ಮಾಡಿದಾರಂತೆ ಸೇಮು ಒಂಬತ್ತು ವರ್ಷದ ಮಗು ಹೆಣ್ಣು ಮಗು ಇಲ್ಲಿ ಮಾಗಡಿನಲ್ಲಿ ಬೆಳೆದ ಹುಟ್ಟಿ ಬೆಳೆದಂತ ಮಗುಗೆ ಇಲ್ಲಿ ತಾವರೆ ಕೆರೆಗೆ ಬಂದ್ಬಿಡ್ತಂತೆ ಕಾಡು ಆವಾಗ ಸಾವಿರದ ಒಂಬೈನೂರ ಅರವತ್ತೆ ಎಲ್ಲ ಬೆಟ್ಟ ಗುಡ್ಡ ಕಾಡಿತ್ತು ಆ ಹೆಣ್ಮಗು ಒಂಬತ್ತು ವರ್ಷದ ಹೆಣ್ಮಗು ಬಂದ್ಬಿಡ್ತಂತೆ ಡಿ ಸಿಗ್ ಅಪ್ಲಿಕೇಶನ್ ಹಾಕ್ಬಿಡ್ತಂತೆ ಇವ್ರ ಹೆಸರು ನಾಗಮ್ಮ ಗ್ರಾಂಟ್ ಮಾಡ್ಬಿಟ್ರಂತೆ ಎಪ್ಪತ್ನಾಲ್ಕು ವರ್ಷ ಈಗ ಇಪ್ಪತ್ತೈದು ಇಪ್ಪತ್ತೈದನೇ ಇಸ್ವಿನಲ್ಲಿ ಎಪ್ಪತ್ನಾಲ್ಕು ವರ್ಷ ಅಂದರೆ ಸ್ನೇಹಿತರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅರವತ್ತರಲ್ಲಿ ಗ್ರ್ಯಾಂಟ್ ಆಗಿದೆ ಅಂತ ತೋರಿಸಿದ್ದಾರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅದು ಒಂಬತ್ತು ವರ್ಷ ಆಯಿತು ಮಗುಗೆ ಯಾವನ್ ಹೇಳಿದೀವನು ಎಲ್ಲ ಬೋಗಸ್ ಡಾಕ್ಯುಮೆಂಟ್ಸ್ ಆರೋಪ ಏನಮ್ಮಿ ಟ್ರಾನ್ಸಾಕ್ಷನು ಇವ್ರಿಗೆ ಮಾಡ್ತೀನಿ ಇದಾಯ್ತು ನೋಡಿ ಇದು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆರ್ ಟಿ ಸಿ ನೋಡಿ ನೀವೇ ಕಂಡಾರ ನೋಡಿ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕ್ರಯ ಅಂತ ತೋರಿಸ್ತಾ ಇದಾಯ್ತು ಬನ್ನಿ ಅದು ಎರಡು ಡಾಕ್ಯುಮೆಂಟ್ ಫೋರ್ ಜರಿ ಆಯ್ತು ಈಗ ನೋಡಿ ಇದು ಇನ್ನೂರ ಮೂವತ್ನಾಲ್ಕು ಸರ್ವೆ ನಂಬರ್ ಇದ್ರಲ್ಲಿ ಒಂದ್ ಎಕರೆ ಇದೆ ಇದು ಗಂಗೂಬಾಯಿ ಅನ್ನೋರ ಹೆಸರಲ್ಲಿ ಗ್ರಾಂಟ್ ಆಗಿದೆ ಇದನ್ನ ರಾಧಾ ಬಾಲಕೃಷ್ಣ ಅವರು ತಗೋಬಿಟ್ರು ಎಲ್ಲ ಕಿಲಾಡಿಗಳೇ ನೋಡಿ ಗಂಗೂಬಾಯಿಗೆ ಎಷ್ಟು ವರ್ಷ ಎಪ್ಪತ್ತೊಂಬತ್ತು ವರ್ಷ ಈಗ ಎರಡ್ ಸಾವಿರದ ಇಪ್ಪತ್ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಎಪ್ಪತ್ತೊಂಬತ್ತು ವರ್ಷ ಎಪ್ಪತ್ತೊಂದು ವರ್ಷ ಸೇಮ್ ಎಲ್ಲ ಸೇಲ್ಡಿಡು ಒಂದೇ ಥರ ಇದೆ ಯಾವುದಾನು ಒಂದು ಹಳೆ ಗ್ರಾಂಟ್ ಆಗಿ ಆರ್ಡರ್ ಇರುತ್ತಲ್ಲ ಅದಕ್ಕೆ ಸೇಮ್ ಆರ್ಡರ್ ಅಂತ ಬುಕ್ಕಲ್ಲಿ ಒಂದು ನಾಲ್ಕು ಲೈನ್ ಇರುತ್ತೆ ಖಾಲಿ ಕೂರಿಸ್ಬಿಟ್ರಿ ಇವರು ಕಿಲಾಡಿಗಳು ನೋಡಿ ಇವ್ರಿಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಗ್ರಾಂಟ್ ಆಯ್ತು ಗಂಗೂಬಾಯಿಗೆ ಗಂಗೂಬಾಯಿ ಗ್ರಾಂಟ್ ಆಯ್ತಾ ಈಗ ಎಪ್ಪತ್ತೊಂಬತ್ತು ವರ್ಷ ಅಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಷ್ಟಾಗುತ್ತೇಜ್ ಅವ್ರಿಗೆ ಅದು ನಾಲ್ಕು ವರ್ಷ ಆಗುತ್ತೆ ಹದಿನಾಲ್ಕು ವರ್ಷದ ಹೆಣ್ಣು ಮಗುಗೆ ಕುಣಿಸೋದ್ರು ಖಾತೆನ ನೋಡಿ ಇಲ್ಲೂ ಅಷ್ಟೇ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೇಲ್ಡಿಡಾಗಿದೆ ತಗೋ ಯಾವುದು ಅರ್ಜೆಂಟ್ ಅರ್ಜೆಂಟ್ ಆಗಿ ಕುಣಿಸೋದ್ರು ಕ್ರಯ ಯಾವ್ದು ಏನು ಹೇಳೋನಿಲ್ಲ ಕೇಳೋನಿಲ್ಲ ಏ ನಾನ್ ಸಿಟ್ಟಿಂಗ್ ಎಮ್ ಎಲ್ ಎ ನನ್ನ ಯಾವನ್ರಿ ಕೇಳ್ತಾನೆ ಯಾವನ್ರಿ ಬರ್ತಾನೆ ಬಂದ್ರೆ ಕತ್ರ ಸಾಕ್ರಿ ಏ ಮಾಡ್ರಿ ಗುಂಡಾಗಿರಿ ಎಲ್ಲ ಕರ್ನಾಟಕ ಜನತೆಗೆ ಗೊತ್ತು ಏನು ರೌಡಿ ರೌಡಿಸ ಅವರು ಗುಂಡಾಗಿರಿ ನೋಡಿ ಇದು ಇದು ಕತೆ ಕೇಳಿ ಈಗ ಸರ್ವೆ ನಂಬರ್ ಇನ್ನೂರ ಮೂವತ್ತ್ ಮೂರು ಯಾರು ಶಿವಣ್ಣ ಹೆಸರು ಇದೆ ಈ ನರಸಿಂಹಯ್ಯನ ಮಗ ಶಿವಣ್ಣ ಈ ನರ ಶಿವಣ್ಣಿಗೆ ನೋಡಿ ಶಿವಣ್ಣ ಇವರು ನರಸಿಂಹಯ್ಯನ ಪೋತಿ ಆಗಿದ್ದಾರೆ ಇವ್ರು ಶಿವಣ್ಣಿಗೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐವತ್ತೆರಡು ವರ್ಷ ವಯಸ್ಸು ಅಂದ್ಕೊಳ್ಳಿ ಇವರಪ್ಪ ನರಸಿಂಹಯ್ಯ ನರಸಿಂಹಂಗೆ ಮಾಮೂಲಿ ಏನು ಇವರು ಹುಟ್ಟಾಗ ಒಂದು ಒಂದು ಇಪ್ಪತ್ತೈದು ವಯಸ್ಸಿಗೆ ಮದುವೆ ಆಗಿದ್ರೆ ಒಂದು ಎಪ್ಪತ್ತೆರಡು ಎಪ್ಪತ್ನಾಲ್ಕು ವರ್ಷ ವಯಸ್ಸು ಎಪ್ಪತ್ತೈದೆ ಅಂತಲೇ ತಿಳ್ಕೊಳ್ಳಿ ಆ ಅಕಸ್ಮಾತ್ ಆ ಥರ ಗಂಗೂಬಾಯಿಗೆ ಆದಂಗೆ ಎಪ್ಪ ಎಂಬತ್ತು ವರ್ಷಕ್ಕೆ ಆಯಿತು ಅಂತ ತಿಳ್ಕೊಳ್ಳಿ ಇವರಪ್ಪ ನರಸಿಂಹಯ್ಯಂಗೆ ಸೇಮು ಒಂದು ಹತ್ತರಿಂದ ಹದಿಮೂರು ವರ್ಷ ವಯಸ್ಸಿದ್ದಾಗ ಗ್ರ್ಯಾಂಟನ್ನು ಮಾಡಿಬಿಟ್ಟಿದ್ದಾರೆ ನೋಡಿ ಸೇಮ್ ಅದೇನೆ ನರಸಿಂಹಯ್ಯ ಇಲ್ಲಿ ನೋಡಿ ಈ ಶಿವಣ್ಣ ಏನು ರಿಜಿಸ್ಟ್ ಮಾಡ್ಕೊಂಡು ಆ ನರಸಿಂಹಯ್ಯಂಗೆ ಗ್ರಾಂಟ್ ಮಾಡಿದ್ರಂತೆ ನರಸಿಂಹಯ್ಯ ಸತೋಗವನಂತೆ ಇವು ಶಿವಣ್ಣ ಅವ್ರ ಮಗ ಬಂದ್ಬಿಟ್ಟು ಸೇಲ್ ಮಾಡ್ಬಿಟ್ಟಂತೆ ಬಾಲಕೃಷ್ಣ ರಾಧಾ ಬಾಲಕೃಷ್ಣ ಅವರಿಗೆ ಸೇಲ್ ಮಾಡ್ಬಿಟ್ಟು ಎಲ್ಲ ಕಿಲಾಡಿಗಳು ನೋಡಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ನಾಲ್ಕು ಸರ್ವೆ ನಂಬರು ಎಂಟು ಎಕರೆ ಏನಿದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಗ್ರ್ಯಾಂಟ್ ಆಗುತ್ತೆ ಇದು ನೋಡಿ ಇದೂ ಅದೇ ಬಂಡವಾಳ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈಗ ಆಗಿರೋದು ಈಗ ಒಂದು ಗ್ರ್ಯಾಂಟ್ ಲ್ಯಾಂಡಿಗೆ ಏನು ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾರೆ ಅದನ್ನ ಗೊತ್ತಾಗಲ್ಲ ನೋಡಿ ಇಲ್ಲಿ ಆರ್ ಟಿ ಸಿ ನೋಡಿ ನಿಮ್ ಕಣ್ಣಾರ ನೀವೇ ನೋಡಿ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬಂದೈತೆ ನೋಡಿ ಇದು ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದು ಆರ್ ಟಿ ಸಿ ನೋಡಿದ್ರೆ ಹಿಂಗ ಬರ್ತದೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡಕ್ ಹೋಗಿ ಆಮೇಲೆ ಸ್ನೇಹಿತರೆ ಇಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ನಾನು ಈ ಹೋರಾಟಕ್ಕೆ ಇಳಿದು ಒಂದ್ ನಾಲ್ಕು ದಿನ ಆಯ್ತಾ ನಾಲ್ಕೈದು ದಿನ ಆಯ್ತು ಅಂತ ತಿಳ್ಕೊಳ್ಳಿ ನಾಲ್ಕೈದು ದಿನಕ್ಕೆ ಇಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಸಂಗ್ರಹ ಮಾಡಿದೀನಿ ಇನ್ನು ಸಾವಿರದ ಒಂಬೈನೂರ ಡಿ ಸಿ ಆರ್ಡ್ರು ಗೆಜೆಟ್ ನೋಟಿಫಿಕೇಶನ್ ಯಾವ್ ಎ ಸಿ ಯಾವನ್ ಮಾಡ್ದ ಹಲ್ಕ ಕೆಲಸ ಯಾವನ್ ಮಾಡ್ದ ಡಿ ಸಿ ಯಾವನ್ ಮಾಡ್ದ ತಗೊಂಡೋಗಿ ಎಲ್ಲ ರೆವಿನ್ಯೂ ಚೀಫ್ ಸೆಕ್ರೆಟರಿ ಕೂತ್ಕತ್ತೀನಿ ಎಲ್ಲರನ್ನು ಒಂದ್ ಕಡೆಯಿಂದ ಜೈಲು ಕಳಿಸ್ತೀನಿ ಆಮೇಲೆ ಒಂದ್ ಏನಾಗುತ್ತೆ ಅಂದ್ರೆ ಈ ಡಾಕ್ಯುಮೆಂಟ್ಸ್ ಗಳನ್ನೆಲ್ಲ ಯಾರು ಕ್ರಿಯೇಟ್ ಮಾಡ್ಬೋದು ಗೊತ್ತಾ ಸಮರ್ಥ ದಿನಾ ಬೆಳಗಾರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಓಡಾಡಿರ್ತಾರೆ ಯಾರು ಏನ್ ಮಾಡ್ಬೋದು ಎತ್ ಮಾಡಬಹುದು ಯಾವ್ದೋ ಒಂದ್ ಹಳೆಯ ಗ್ರ್ಯಾಂಡ್ ಲ್ಯಾಂಡ್ ಸೇರ್ಸ್ಕೊಬಿಡುದು ಅದೇನ್ ಹೆಂಗಂದ್ರೆ ಅಲ್ಲಿ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಸ್ನೇಹಿತರೆ ತೊಂಬತ್ತಾರ ಎಕರೆ ಜಾಗ ಇದೆ ತೊಂಬತ್ತಾರ ಎಕರೆನಲ್ಲಿ ಪಾಪ ಯಾವುದೋ ಒಂದು ಹತ್ತೊಂದು ಜನದ್ದು ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ಇದರಲ್ಲ ಸ್ವಾಧೀನದಲ್ಲಿ ಅಂಥವ್ರಿಗೆ ಇನ್ನು ಪೋಡಿ ಆಗಿಲ್ಲ ಇವ್ರಿಗೆ ಪೋಡಿ ಆಗ್ಬಿಡುತ್ತೆ ಇವ್ರಗಾದ್ರೆ ಸ್ಕೆಚ್ ಆಗ್ಬಿಡುತ್ತೆ ಸಪ್ರೇಟ್ ರಿಜಿಸ್ಟರ್ ಆಗ್ಬಿಡುತ್ತೆ ಯಾರು ಬೇಕಾದ್ರೆ ಅವ್ರಿಗೆ ರಿಜಿಸ್ಟರ್ ಮಾಡ್ಕೋಬಹುದು ಪಾಪ ಇನ್ನು ಯಾರಿಗೂ ಗೊತ್ತಾಗಲ್ಲ ಯಾಕೆಂದ್ರೆ ಅವರು ಜನಸಾಮಾನ್ಯರು ಪಾಪ ಇವ್ರುಗಳು ಕ್ಲೈಂಟ್ ಗಳನ್ನ ಎತ್ತಕೊಂಡೋಗೋದು ಏನೇನೋ ಮಾಡೋದು ಬ್ರೈನ್ ವಾಶ್ ಮಾಡೋದು ಆಮೇಲೆ ನಾನು ನಿಂತ್ಕೊಂಡು ಇಲ್ಲಿ ಹೋರಾಟ ಮಾಡ್ತಾ ಇರೋದು ಯಾರನ್ನೂ ಕ್ಲೈಂಟ್ನ ನಂಬ್ಕೊಂಡು ಯಾರು ಯಾರೋ ನನ್ನಿಂದ ಯಾರೋ ದೊಡ್ಡ ದೊಡ್ಡವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೆ ಗೌಡ್ರೆ ನಾನು ನಿಮ್ಗೆ ಏನಾರು ಸಪೋರ್ಟ್ ಮಾಡ್ತೀನಿ ಮಾಡ್ರಿ ಅಂತ ಅದನ್ನು ನೆಂಚ್ಕೊಂಡಲ್ಲ ನಾನು ಹೋರಾಟ ಕೇಳ್ತಿರೋದು ನನಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ ಭಗವಂತ ಏನೇ ಒಂದು ಅಡಚಣೆಗಳು ಬಂದರೂ ಸಹ ಫೇಸ್ ಮಾಡ್ಕೊಳ್ಳೋ ಶಕ್ತಿನ ಭಗವಂತ ನಿಮ್ಮಷ್ಟೇ ನನಗೂ ಕೊಟ್ಟವನ್ನೇ ನಾ ಫೇಸ್ ಮಾಡೋಣ ಕಾನೂನಲ್ಲಿ ಏನಿದೆ ಫೇಸ್ ಮಾಡೋಣ ಇಡೀ ಕರ್ನಾಟಕದ ಜನತೆಗೆ ಈ ಡಾಕ್ಯುಮೆಂಟ್ಸ್ಗಳನ್ನು ಮುಂದಿಟ್ಟಿದ್ದೀನಲ್ವಾ ಎಸ್ ಸಿ ಬಾಲಕೃಷ್ಣ ಅವರ ಪರವಾಗಿ ಒಂದಷ್ಟು ಜನ ಬಂದ್ಬಿಡ್ತಾರಲ್ಲ ಫೋನ್ ಮಾಡ್ತಾರೆ ಥ್ರೆಟನ್ಸ್ ಹಾಕ್ತಾರೆ ಆಫೀಸ್ ಮುಂದೆ ಓಡಾಡ್ತಾರೆ ಮಾಮೂಲಿ ಕಾರಲ್ಲಿ ಟಿಂದ ಕಾರಲ್ಲಿ ಓಡಾಡೋದು ಆಟೋಗಳಲ್ಲಿ ಹುಡುಗರನ್ನ ಹಾಕೊಂಡು ಓಡಾಡೋದು ಇವಕ್ಕೆಲ್ಲ ಯಾವೊಂದು ತಾಯಿ ಕರ್ಸ್ಕೊತಾನೆ ಅಂತ ಇವನ್ನೆಲ್ಲ ಮೀರಿಬಿಟ್ಟೆ ನಾವು ಹೋರಾಟಕ್ಕೆ ನಿಂತಿರುವಂಥದ್ದು ಆಮೇಲೆ ಒಂದಷ್ಟು ಜನ ಬ್ಯಾಡ್ ಹಾಕುವಂಥದ್ದು ಬಾಲಕೃಷ್ಣ ಅವ್ರಿಗೆ ನಿಮ್ಮ ಮನೆಗೆ ಅನ್ನ ಕೊಟ್ಟಿದ್ರೆ ನೀವು ಈಸ್ಕೊಂಡು ತಿನ್ನಿ ದುಡ್ಡು ಕೊಟ್ಟಿದ್ರೆ ನೀವು ಇಸ್ಕೊಂಡು ತಿನ್ಕೊಳ್ಳಿ ಇಲ್ಲಿ ಬರಲ್ಲ ಡಾಕ್ಯುಮೆಂಟ್ಸ್ ಮೇಲೆ ನಾನು ಹೇಳ್ತಾ ಇರೋದು ತಪ್ಪು ಮಾಡಿದರೆ ನಮ್ಮ ನಾಯಕರು ತಪ್ಪು ಮಾಡಿದ್ದಾರೆ ಅಂತ ನೀವೇ ಹೇಳಿ ಯಾಕೆ ರೀ ಆಗ ಗೌರ್ಮೆಂಟ್ ಗೋಮಾಳ ಜಾಗಕ್ಕೆ ಹೋಗ್ಬಿಟ್ಟು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಂಡು ಇಲೀಗಲ್ ಗ್ರಾಂಟ್ ಕ್ರಿಯೇಟ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಅಂತ ನೀವು ಪ್ರಶ್ನೆ ಮಾಡ್ರಿ ನಿಮ್ಮ ಏರಿಯಾ ಎಮ್ ಎಲ್ ಎ ಅಲ್ವೇನು ರೀ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಅಲ್ವೇನು ರೀ ಅವರು ಕೇಳ್ರಿ ಈ ಥರ ಎಲ್ಲೆಲ್ಲಿ ಮಾಡ್ಕೊಂಡಿದ್ದಾರೆ ಗೊತ್ತಿರೋದೇನು ರೀ ನಿಮಗೆ ಇಡೀ ಮಾರ್ವಿನಲ್ಲಿ ಎಷ್ಟೈತೆ ತಾವರ್ಕೆರೆಯಲ್ಲಿ ಎಷ್ಟೈತೆ ಜ್ಞಾನಭಾರತೀಲಿ ಎಷ್ಟೈತೆ ನಾಗರಬಾವಿನಲ್ಲಿ ಎಷ್ಟೈತೆ ಎಲ್ಲೆಲ್ಲಿ ಏನೇ ಇದ್ರು ಸಹ ಪ್ರಜೆಗಳು ನೀವು ಪ್ರಶ್ನೆ ಮಾಡಿ ಕೇಳಬೇಕು ಪಾಪ ಹೋರಾಟ ಮಾಡೋದನ್ನೆಲ್ಲ ಹಿಂಗೆ ಇಂಥೇಳ್ದುಬಿಟ್ಟು ಇನ್ನು ಎಮ್ ಎಲ್ ಎಂ ಪಿಗಳು ಲೂಟಿ ಮಾಡ್ತಾರೆ ಲೂಟಿ ಮಾಡ್ತಾರೆ ಲೂಟಿ ಮಾಡ್ತಾರೆ ಅಂತಾರೆ ಹೋರಾಟ ಮಾಡೋದನ್ನ ನೀವು ಈ ಥರ ಮಾಡಿಬಿಟ್ರೆ ಇನ್ಯಾವನ್ನ ಹೋರಾಟ ಮಾಡ್ತಾರೆ ಎಲ್ಲ ಕುಟ್ಕೊಂಡು ಗಂಡು ಗಟ್ಟಲೆ ಹೊತ್ತ ಹೊಡಿತಾ ಇರ್ತೀರ ನಿಮಗೆ ತಾಕತ್ತಿರೋ ಬನ್ನಿ ನಿಂತ ಕಡೆ ಎಮ್ ಎಲ್ ಎ ಬಾಲಕೃಷ್ಣ ಅವ್ರ ಮನೆ ಮುಂದೆ ಹೆಂಗಾಯ್ತು ನಿಮ್ಮ ಎಂಟಿ ಎಸ್ ರಿಜಿಶು ಅಂತ ಕೇಳಿ ತಾಕತ್ತಿದ್ರೆ ಯಾವನು ಒಬ್ಬನು ಬರಲ್ಲ ಕಮೆಂಟ್ ಹಾಕೋನಾಗ್ಲಿ ಅಲ್ಲಿ ಓಡ್ ಬರೋನಾಗ್ಲಿ ಫೋನ್ ಮಾಡೋನಾಗ್ಲಿ ಯಾವನು ಬರಲ್ಲ ನಿಂತ್ಕೊಂಡು ಹೋರಾಟ ಮಾಡಿರಿ ನೋಡೇ ನಾನು ನಾನಿದ ಗೌರ್ಮೆಂಟ್ಗೆ ಸೆಕ್ಷನ್ ಫೋರ್ ಏನನ್ನೋ ಗೊತ್ತಾ ಕರ್ನಾಟಕ ಲ್ಯಾಂಡ್ ಗ್ರ್ಯಾಂಡ್ ರೂಲ್ಸ್ಗಳಿದೆ ನೈನ್ಟೀನ್ ಸಿಕ್ಸ್ಟಿ ನೈನ್ ಕಾನೂನು ಏನನ್ನೋ ಗೊತ್ತಾ ಸೆಕ್ಷನ್ ಫೋರಲ್ಲಿ ಈ ಕಾಯಿದೆ ಯಾರಿಗೆ ಅನ್ವಯ ಆಗುತ್ತೆ ಅಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಈ ಕಾನೂನು ಹರತೆ ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರ ಗ್ರಾಂಟ್ಗಳನ್ನು ಮಾಡಿ ಭೂಮಿಯನ್ನು ಅಂತ ಕ್ಲಿಯರ್ ಆಗಿ ಸೆಕ್ಷನ್ ಫೋರ್ ಹೇಳುತ್ತೆ ಸರ್ ಕ್ಲಾಸ್ ಒನ್ನಲ್ಲಿ ಹಾಗಾದ್ರೆ ಒಂಬತ್ತು ವರ್ಷ ಹದಿನಾಲ್ಕು ವರ್ಷಕ್ಕೆ ಮಗುವಿಗೆ ನೀವು ಹೆಂಗ್ರಿ ಗ್ರಾಂಟ್ ಮಾಡಿದ್ರಿ ಹೆಂಗ್ ರ್ಯಾಂಕ್ ತಗೊಂಡ್ರಿ ಬುಧವಂತರು ಹೇಳ್ತಾರೆ ಕೊಟ್ಟಿರೋರ್ನ ತಗಲ್ರಿ ಅಂತ ಮಾಡ್ಸಿರೋರೇ ಇವರಲ್ವ ಡಾಕ್ಯುಮೆಂಟ್ಸ್ನ ಪಾಪ ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ ಇನ್ನೂ ವ್ಯವಸಾಯ ಪಾಪ ಅವ್ರು ಯಾರನ್ನ ಕ್ಲೈಂಟ್ಗಳನ್ನ ಎತ್ತಕೊಂಡು ಹೋಗೋದು ಏನೇನೋ ಮಾಡೋದು ಹಾ ನಿಮ್ದೇನು ಗ್ರಾಮ ಪಂಚಾಯತಿ ಎಲೆಕ್ಷನ್ನ ಇದೇನು ಜೆಡ್ ಪಿ ಎಲೆಕ್ಷನ್ ಕ್ಲೈಂಟ್ ಎದ್ರಾಕೊಂಡು ಎತ್ತಾಕೊಂಡು ಹೋಗ್ಬಿಟ್ಟು ಏನೇನೋ ಮಾಡಿಬಿಟ್ರು ಒಪ್ಕೊಬಿಡಕ್ಕೆ ಹಾ ನನ್ನ ಡಾಕ್ಯುಮೆಂಟ್ಸ್ ಮೇಲೆ ಇಟ್ಕೊಂಡು ಕೂತಿರೋದು ಕ್ಲೈಂಟ್ ಅದಕ್ಕೆ ಬೇಕಾಗೇ ಇಲ್ಲ ಸರ್ಕಾರಿ ಗೋಮಳ ಜಾಗ ಅದು ಯಾವಾಗ ರಾಂಗ್ ಅಫಿಡೇವಿಟ್ ಗಳನ್ನ ತಪ್ಪು ಮಾಹಿತಿಗಳನ್ನ ಕೊಟ್ಟು ಜಮೀನನ್ನ ಗ್ರಾಂಟ್ ವ್ಯಕ್ತಿ ವ್ಯಕ್ತಿಯಲ್ಲಿ ಕಾನೂನೇ ಕ್ಲೀನ್ ಆಗಿ ಹೇಳಿದೆ ಯಾವಾಗ ತಪ್ಪು ಮಾಹಿತಿಗಳನ್ನ ಕೊಟ್ಟು ಗ್ರಾಂಟ್ ಅನ್ನು ಮಾಡಿಸ್ಕೊಂಡಿದ್ದ ಜಮೀನನ್ನ ಮರು ಕಿತ್ಕೊಳ್ಳೋದಕ್ಕೆ ಅಂದ್ರೆ ಸರ್ಕಾರ ಮುಟ್ಟುಗೋಳು ಹಾಕಿಕೊಳ್ಳುವಂತಹ ಅಧಿಕಾರ ಕಾನೂನೇ ಆ ಕಾಯ್ದೆಯಲ್ಲಿ ಕೊಟ್ಟಿದ್ದಾರೆ ಹಂಗಾಗಿ ನಿಮ್ಮ ಆ ಎಂಟು ಎಕರೆಯನ್ನ ಸರ್ಕಾರ ಈ ಕೂಡಲೇ ವಾಪಸ್ ಆತಿಯನ್ನು ತಗೋಬೇಕು ಯಾಕೆಂದ್ರೆ ಎಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಂಡು ಸರ್ಕಾರಿ ಜಾಗವನ್ನು ಲೂಟಿ ಮಾಡೋದಕ್ಕೆ ಎಸ್ ಸಿ ಬಾಲಕೃಷ್ಣ ಮತ್ತು ಅವರ ವಿಷಸಾದಂತ ರಾಧಾ ಬಾಲಕೃಷ್ಣ ಅವರು ಬಂದಿರೋದ್ರಿಂದ ಈ ಜಾಗವನ್ನ ಈ ಕೂಡಲೇ ಡಿ ಸಿ ಅವರು ಈ ಆರ್ಡರ್ನ ಕ್ಯಾನ್ಸಲೇಷನ್ ಮಾಡಿ ಸ್ವಯಂ ಪ್ರೇರಿತವಾಗಿ ಸುಮೋಟೋ ಎಫ್ಐಆರ್ ದಾಖಲನ್ನು ಮಾಡಿ ಈ ಒಂದು ಎಂಟು ಎಕರೆ ಜಾಗವನ್ನ ಸರ್ಕಾರದ ವಶಕ್ಕೆ ಈ ಕೂಡಲೇ ತಗೊಳ್ಬೇಕು ಆಮೇಲೆ ಬೇನಾಮಿ ಡಾಕ್ಯುಮೆಂಟ್ಸ್ ಪಾಪ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಆ ನಾಲ್ಕು ಜನ ಯಾರೋ ಬಾಲಕೃಷ್ಣ ಫಾಲೋವರ್ಸ್ ಇರ್ತಾರೆ ಬಂದ್ರು ಅಜ್ಜಿದಿರು ಏ ಅಜ್ಜಿದ್ರಿಗೆ ರಿಜಿಸ್ಟರ್ ಮಾಡಿಸ್ಬಿಟ್ಟು ನಾವು ರಿಜಿಸ್ಟರ್ ಮಾಡ್ಕೊಬಿಡೋಣ ಇದನ್ನ ಹೈಯರ್ ಅಥಾರಿಟಿ ಆಫೀಸರ್ ಸೀನಿಯರ್ ಆಫೀಸರ್ಗಳು ಇರ್ತಾರೆ ನಿಮ್ಮ ಬಂಡವಾಳಗಳು ಹಿಂಗೆ ಓದಕ್ಕೆ ಅವ್ರ ಗಾಲಿ ಕಿವಿಗೆ ಕಣ್ಣಿಗೆ ಪಠಾನ ಅಂತ ಬೀಳ್ತದೆ ನೀವೇನು ಮಾಡಿದ್ದೀರಾ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ ಡಾಕ್ಯುಮೆಂಟ್ಸ್ ಕರ್ನಾಟಕ ಜನತೆಗೆ ಡಾಕ್ಯುಮೆಂಟ್ ಕಣ್ಣು ನಾರ ಇಟ್ಬಿಟ್ಟಿದ್ದೀನಪ್ಪ ನಾಲ್ಕು ಸರ್ವೆ ನಂಬರ್ ಒಂಬತ್ತು ವರ್ಷದ ಮಗುಗೆ ಪಾಸ್ ಆಗ್ತದೆ ಇಡೀ ಕರ್ನಾಟಕದಲ್ಲಿ ನಮ್ಗೆ ಯಾರಿಗೂ ಕೊಡ್ಲೇ ಇಲ್ಲ ಇವನ್ ಎಸ್ ಸಿ ಬಾಲಕೃಷ್ಣ ಮಕ್ಕಳು ಇವ್ರಿಗೆ ಬಿಟ್ರೆ ಇನ್ ಯಾರಿಗೂ ಕೊಟ್ಟೇ ಇಲ್ಲ ಯಾರನ್ನ ಇದ್ರೆ ಕೊಡಿ ನನಗೆ ಉತ್ತರ ಇದನ್ನ ನೋಡೋಣ ತಿಳ್ಕೊಳ್ಳೋಣ ಇಮ್ಮಿಡಿಯೇಟು ಎಸ್ ಸಿ ಬಾಲಕೃಷ್ಣ ಅವರ ಮೇಲೆ ಎಫ್ಐ ಆರ್ ಸುಮೋಟೋ ಎಫ್ಐ ಆರ್ ಅನ್ನು ಹಾಕಿ ಜೈಲಿಗೆ ತಳ್ಳುವಂತ ಕೆಲಸ ಮಾಡಬೇಕು ಆ ಜಾಗವನ್ನ ಸರ್ಕಾರ ಈ ಕೂಡಲೇ ವಾಪಸ್ ಪಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಿಸ್ತಾ